ಡ್ರೈವರ್ಗೆ ಒಂಥರ ಅನುಕೂಲ, ಮೈ ನೋವಾಗಲ್ಲ.
ಯಾವುದು ಭಾರತ್ ಬೆಂಜು?
ಭಾರತ್ ಬೆಂಚು ಅಷ್ಟೇ. ಮೈಲೇಜ್ ಸೂಪರು, ಅದೇ ಮೈಲೇಜ್ ಚೆನ್ನಾಗೈತೆ.
ಮೈಲೇಜ್ ಚೆನ್ನಾಗೈತಾ ಲೈಲ್ಯಾಂಡ್ಕಿನ್ನ?
ಏನಿಲ್ಲ, ನಮಗೂ ಜಮೀನೈತೆ, ಊರಲ್ಲಿ ಅಚ್ಚಕಡೆಗೆ ಇರ್ಬೋದು, ಊರದ್ದೇನು ಪ್ರಾಬ್ಲಮ್ ಇಲ್ಲ. ಏನಪ್ಪ ಅಂದರೆ ಒಸಿ ಸಾಲ ಗೀಲ ಇತ್ವಲ್ಲ, ಈಗ ಚೆನ್ನಾಗಿರೋನಾಗ ಏನು ಮಾಡ್ಕೊಂಡು ಊರಲ್ಲೇ ಕುತ್ಕೊಂಡು ಸುಮ್ಮನೆ ಅಲ್ಲಿ ಇಲ್ಲಿ ತಿರ್ಗಾಡ್ಕೊಳ್ಬಾರ್ದು.
ಹೌದು,
ಬೆಂಚಲ್ಲಿ ಏನಪ್ಪ ಅಂದರೆ ಖರ್ಚು ಬರಲ್ಲ, ಮೇಂಟೆನೆನ್ಸ್ ಜಾಸ್ತಿ ಬರಲ್ಲ, ವ್ಯಾಲಿ ಇಲ್ಲ ಅಷ್ಟೇ.
ಮೇಂಟೆನೆನ್ಸ್ ಬರಲ್ಲ. ಓಕೆ,
ಬೇಗ ಹೊಡೆದ್ಬಿಟ್ರೆ ಕಿರುಟ ಯಾರೂ ಕೊಡಲ್ಲ ಅಣ್ಣ. ಯಾಕೆ ಹೇಳು, ಈಗ ಮನೆ ಮಕ್ಕಳು, ಹೆಂಡ್ರು ಮಕ್ಕಳು, ತಾಯಿ, ಅಯ್ಯೋ ನನ್ನ ಮಗ ಅಲ್ಲೋಗಿರ್ತಾನೆ, ಓನರ್ ಏನಾರ ಅನ್ಕೊಳ್ಳಿ ಅಣ್ಣ, ದುರಹಂಕಾರ ಮಾಡಲಿ, ಗಾಡಿ ಏನು ಮಾಡಿರ್ತವೆ ಇವು ಅನ್ನ ನಮ್ಗೆ ಕೊಡ್ತವೆ.
ಹೌದು
ಓನರ್ಗಳು ಮೋಸ ಮಾಡಿದ್ರು ಗಾಡಿ ಯಾವತ್ತೂ ಮೋಸ ಮಾಡೋಕೆ ಹೋಗಲ್ಲ ನಮಗೆ
ಹೌದು, ಇದಂತೂ ನಿಜ.
ಅಣ್ಣ. ಈಗ ಒಂದಲ್ಲ ಒಂತವೆ ಯಾವ್ದಾರ ದುಡ್ಡು ಕೊಡ, ಯಾವ್ದಾರ ರೀತಿಲಾರ ಒಂದಾರ ದುಡ್ಡು ಮುಂದೆ ಬರ್ತದೆ.
ಫ್ರೆಂಡ್ಸ್, ಇವಾಗ ನಮ್ಮ ಜೊತೆ ಇದ್ದಾರೆ ಪ್ರವೀಣ್ ಸರ್ ಇದ್ದಾರೆ. Welcome sir.
ಏನಣ್ಣ?
ಸರ್, ಇದು ಭಾರತ್ ಬೆಂಜ್ ಗಾಡಿನ 3123 ಅಲ್ವಾ ಇದು?
ಹಾಂ, ಭಾರತ್ ಬೆಂಚ್. ಹಾಂ,
ಸರ್, ಈ ಗಾಡಿ ಓಡಿಸ್ಲಿಕ್ಕತ್ತು ಎಷ್ಟು ವರ್ಷ ಆಯ್ತು ಸರ್?
ನಾವು ಮೂರು ತಿಂಗಳಾಯಿತು. ಮುಂಚೆ ಲೈಲ್ಯಾಂಡೇ ಓಡಿಸ್ತಿದ್ದು ನಾವು. ಏನಪ್ಪ ಅಂದರೆ ಡ್ರೈವರ್ಗೆ ಒಂಥರ ಅನುಕೂಲ, ಮೈ ನೋವಾಗಲ್ಲ.
ಯಾವುದು ಭಾರತ್ ಬೆಂಜು?
ಭಾರತ್ ಬೆಂಚು ಅಷ್ಟೇ. ಮೈಲೇಜ್ ಸೂಪರು, ಅದೇ ಮೈಲೇಜ್ ಚೆನ್ನಾಗೈತೆ.
ಮೈಲೇಜ್ ಚೆನ್ನಾಗೈತಾ ಲೈಲ್ಯಾಂಡ್ಕಿನ್ನ?
ಹಾಂ ಹಾಂ, ಲೈಲ್ಯಾಂಡ್ಕಿಂತ ಇದು ಈ ಗಾಡಿ ನಾನು ಬೇರೆ 16 ಈಗೆಲ್ಲ 16 ವೀಲೆಲ್ಲ ಬಂದವೆ, ಅವು ಹೆಂಗೆ ಗೊತ್ತಿಲ್ಲ.
ಲೈಲ್ಯಾಂಡ್ ಗಾಡಿಕಿನ್ನ? ಹೌದು, ತುಂಬ ಜಾಸ್ತಿ ಆಗಿದ್ದಾವೆ 16 ವೀಲ್.
ಹಾಂ, ಅದಲ್ಲಿ ಮೈಲೇಜ್ ಹೆಂಗೆ ಅಂತ ಗೊತ್ತಿಲ್ಲ.
ಓಕೆ ಓಕೆ, ಎಷ್ಟು ಬರುತ್ತೆ ಸರ್?
ಇದ್ರಲ್ಲಿ ಮಾತ್ರ ಮೈಲೇಜ್ ಸೂಪರು. ಇದು ನನ್ನ ಕಂಡಂಗೆ 3.5 4 ಬಂದೇ ಬರ್ತದೆ ಗಾಡಿ. ಮತ್ತೆ 4 3.5 4 ಬಂದೇ ಬರ್ತದೆ ಇದು.
ಓಕೆ, ಜಾಸ್ತಿ ಅಂದರೆ ಎಷ್ಟು ಬರುತ್ತೆ?
ಹಾಂ, 4 ಗಂಟೆ ಬರ್ತದೆ. ಈಗ ನಾನು ಹೋಸತಿ ಅಲ್ಲ, ಹ್ಞೂ ಆಚೆ ಸತಿ ಹೈದರಾಬಾದ್ ಮಂಗಳೂರಲ್ಲಿ ಖಾಲಿ ಫುಲ್ ಟ್ಯಾಂಕ್ ಮಾಡಿಸಿದೆ 25,500 ರೂಪಾಯಿಗೆ.
ಓಕೆ,
ಹೈದರಾಬಾದ್ ಖಾಲಿ ಮಾಡಿ ಹೈದರಾಬಾದಿಂದ ತಾಂಡೂರಿಗೆ ಬಂದು, ತಾಂಡೂರಿಂದ ರಾಯಚೂರಲ್ಲಿ ಅಲ್ಲಿ ತಿರ್ಗಿ ಕ್ಯಾಲಿಕೇಟ್ ಲೋಡ್ ಮಾಡಿದೆ. ಅಲ್ಲಿ ತಿರುಗಿ 20,000 ಹಾಕಿ ಹೋಗ್ಬಿಟ್ಟು ಖಾಲಿ ಮಾಡಿ 3,000 ಹಾಕ್ಸ್ಕೊಂಡು ಮಂಗ್ಳೂರು ಬಂದಿದ್ದೀನಿ.
ನೀವು ಎಷ್ಟು ಕಿಲೋಮೀಟರ್ ಆಗುತ್ತೆ ಒಂದು ಸರೌಂಡಿಂಗಲ್ಲಿ?
ಹಾಂ, ಇದು ಹೈದರಾಬಾದಿಗೆ ಹೋಗಿದ್ದು 800 ಚಿಲ್ಲರೆ ಆಯಿತು.
ಎಲ್ಲಿಂದ?
ಬಳ್ಳಾರಿಯಿಂದ ಪೈಪ್ ತುಂಬ್ಕೊಂಡ್ಬಂದಿದ್ದೆ.
ಓಕೆ
ಬಳ್ಳಾರಿಯಿಂದ ಪೈಪ್ ತುಂಬ್ಕೊಂಡ್ಬಂದು ಗೋವಾಗೆ ಬಂದೆ. ಗೋವಾದಿಂದ ಪ್ಲಾಸ್ಟಿಕ್ ಮಣಿ ತುಂಬಿದೆ.
ಓಕೆ,
ಪ್ಲಾಸ್ಟಿಕ್ ಮಣಿ ತುಂಬಿಕೊಂಡು ಇದಕ್ಕೆ ಹೋದೆ ಹೈದರಾಬಾದ್ಗೆ. ಹೈದರಾಬಾದ್ಗೆ ಇಲ್ಲಿ ಇಂಡಿಯನ್ ಪೆಟ್ರೋಲ್ ಬಂಕಲ್ಲಿ 25,500 ರೂಪಾಯಿ ಡೀಸೆಲ್ ಹಾಕ್ಸಿದ್ದು. ಇದು ಹಾಂ ಫುಲ್ ಟ್ಯಾಂಕ್ ಮಾಡಿದ್ದು.
full tank? Full tank. ಓಕೆ,
ಫುಲ್ ಟ್ಯಾಂಕ್ ಮಾಡಿ ಸೀದಾ ಹೋಗಿ ಹೈದರಾಬಾದ್ ಖಾಲಿ ಮಾಡಿ, ಹೈದರಾಬಾದ್ ಖಾಲಿ ಮಾಡಿ ತಾಂಡೂರಿಗೆ ಬಂದು, ತಾಂಡೂರಿಂದ ಅದು ಇದಕ್ಕೆ ಬಂದು ಡೀಸೆಲ್ ಹಾಕ್ಸಿದ್ದೀನಿ 20,000.
ಡೀಸೆಲ್ ಹಾಕ್ಸಿದ್ದೀರಾ?
ಹಾಂ, ಆ ರಾಯಚೂರಿಗೆ ಬಂದು.
ಓಕೆ ಓಕೆ ಸರ್, ಇದಕ್ಕೆ ಎಷ್ಟು ಲೀಟರ್ ಕೆಪಾಸಿಟಿ ಡೀಸೆಲ್ ಟ್ಯಾಂಕ್ ಇದೆ?
ಇದು 350. ಒಂದೊಂದು ಟ್ಯಾಂಕ್ ಇದ್ದಂಗೆ ಡಿಫ್ರೆಂಟು ಈಗ.
ಅದು ಗಾಡಿ ಚೆಸಿ ತಗೊಳ್ಳುವಾಗ ಯಾವ ಥರ ತಗೊಳ್ತಾರೆ ಆ ಥರ.
ಹಾಂ, ಹಂಗೆ ನಾವು ಟ್ಯಾಂಕ್ ಕುಣಿಸ್ಕೋಬೋದು.
ಹಾಂ, ಹಾಗೆ. ಇದೆಷ್ಟು ಎಕ್ಸ್ಟ್ರಾ?
ಹಾಂ, ಎಕ್ಸ್ಟ್ರಾ ಮಾಡಿಸ್ಕೊಂಡು ಕುಣಿಸ್ಕೋಬೋದು.
ಓಕೆ ಓಕೆ, ಇದೆಷ್ಟು ಲೀಟರ್ ಇದೆ ಸರ್?
ಇದು 300 ಚಿಲ್ಲರೆ.
350
ಹ್ಞೂ, 350 ಇಲ್ಲ, 325 ಇರ್ಬೋದು ಅಷ್ಟೇ.
ಅಷ್ಟೇ. ಒಂದು ಸಾರಿ ಟ್ಯಾಂಕ್ ಫುಲ್ ಮಾಡಿದರೆ ಸಾಧಾರಣ ಎಷ್ಟು ಕಿಲೋಮೀಟ್ರ್ ಹೋಗ್ಬೋದು?
ಈಗ ಅದೇ ಲೆಕ್ಕ ಹಾಕೊಳ್ಳಿ, ಈಗ 800, 800, ಅದೊಂದು 150 MT, 150, ಅಲ್ಲಿಂದ ತಿರ್ಗಿ 150, 1000 ಕಿಲೋಮೀಟ್ರ್ ಅದು.
ಓಕೆ, ಒಂದು ಸಾರಿ ಫುಲ್ ಮಾಡಿದರೆ.
ಹಾಂ
ಓಕೆ, ಇದಕ್ಕೆ DF ಇಲ್ಲ ಅಲ್ವಾ?
ಹಾಂ ಹಾಂ ಏನಿಲ್ಲ ಏನಿಲ್ಲ, ಖರ್ಚು ಕಡಿಮೆ.
DF ಇಲ್ಲ, ಖರ್ಚು ಕಡಿಮೆ,
ಮತ್ತು ಕೈ ಇದು ಮಾಮೂಲಿ ಬೆಂಚಲ್ಲಿ ಏನಪ್ಪ ಅಂದರೆ ಖರ್ಚು ಬರಲ್ಲ, ಮೇಂಟೆನೆನ್ಸ್ ಜಾಸ್ತಿ ಬರಲ್ಲ, ವ್ಯಾಲ್ಯೂ ಇಲ್ಲ ಅಷ್ಟೇ.
ಮೇಂಟೆನೆನ್ಸ್ ಬರಲ್ಲ. ಓಕೆ, ರೀಸೇಲ್ ವ್ಯಾಲ್ಯೂ ಇಲ್ವಾ ಈ ಗಾಡಿಗೆ?
ಹಾಂ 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 ಅದು ಏನಂತ ಗೊತ್ತಿಲ್ಲ, ವ್ಯಾಲ್ಯೂ ಇಲ್ಲ.
ಬೆಂಜಿಗೆ
ಮತ್ತು ಹಾಂ ಹಾಂ ಇನ್ನು ಲೇಲ್ಯಾಂಡು ಹಾಂ ಅವಕ್ಕೊಂಥರ ಒಂದು ಸ್ವಲ್ಪ ವ್ಯಾಲ್ಯೂ ಐತೆ.
ರೀಸೇಲ್ ವ್ಯಾಲ್ಯೂನೇ ಇಲ್ಲ. ಓಕೆ, ಟಾಟಾ ಅದಕ್ಕೆಲ್ಲ ಇದೆ. ಓಕೆ,
ಈ ಬೆಂಚ್ಗೆ ಏನು ವ್ಯಾಲ್ಯೂ ಇಲ್ಲ, ಈ ರೀಸೇಲಲ್ಲಿ ಏನಿಲ್ಲ.
ರೀಸೇಲಲ್ಲಿ ಈ 12L 18 ಮಾಡಲು ಗಾಡಿ ಇವಾಗ ಎಷ್ಟು ಲಕ್ಷ ಮಾರ್ಕೆಟ್ ನಡೀತಾ ಇರ್ಬೋದು ಸಾಧಾರಣ?
ಅದು ಒಂದೊಂದು ಇದ್ದಂಗೆ 10
ಅಷ್ಟೇ, 10 ಲಕ್ಷ.
ಸೆಕೆಂಡ್ ಹ್ಯಾಂಡ್ಲು.
ಅದೇ ಸೆಕೆಂಡ್ಸಲ್ಲಿ 10 ಲಕ್ಷ, 12 ಲಕ್ಷ ಅಷ್ಟೇ.
ಹಾಂ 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 ಜಾಸ್ತಿ ಇಲ್ಲ.
ಓಕೆ, ಅದಕ್ಕಿಂತ ಜಾಸ್ತಿ ಇಲ್ಲ. ಅದೇ ಲೈಲ್ಯಾಂಡ್ ಆಗಿದ್ರೆ ಎಷ್ಟಾಗಿರ್ಬೋದು
ಅದೇ ಅದು ಆಗೋದು 15 ಹಂಗೆ ಮಾಡ್ಲು ಮೇಲೆ ಡಿಫ್ರೆಂಟು.
ಲೈಲ್ಯಾಂಡಿಗೆ?
ಇದು 2014ಏನಾ, 2014 ಇರಬೇಕು.
ಇದು 2014, ಅಂದರೆ ಆಲ್ರೆಡಿ 11 ವರ್ಷ ಆಯಿತು ಗಾಡಿ ಬಂದು.
ಹಾಂ ಇಲ್ಲಿ ಹಾಂ ಹ್ಞೂ 2014ದ್ದು ಗಾಡಿ.
14 ಮಾಡಲು.
ಹಾಂ ಮಾಡಲು.
ಓಕೆ, ಇದಕ್ಕೆ ಬರೀ 10 ಲಕ್ಷನಾ ಇದಕ್ಕೆ?
ಹಾಂ ಅಷ್ಟೇ ಅಣ್ಣ.
ಅಷ್ಟೇ.
ವ್ಯಾಲಿ ಭಾರತ್ ಬೆಂಜ್ ಜಾಸ್ತಿ ಏನಪ್ಪ ಅಂದರೆ ಡ್ರೈವರ್ಗೆ ಮೈನೋವಾಗಲ್ಲ, ಓಡಿಸ್ತಾ ಇದ್ರೆ ಏನೂ ಹಿಂಸೆ ಆಗಲ್ಲ, ಅದೊಂದು ಖುಷಿ ಅಷ್ಟೇ.
ಓಕೆ ಓಕೆ, ಅಷ್ಟೇ.
ಯಾಕೆಂದರೆ ಕ್ಯಾಬಿನ್ ಹಿಂಗೆ ಆಡಿಸ್ತದಲ್ಲ, ಅದರಿಂದ ಮೈನೋವು ಏನಾಗಲ್ಲ.
ಸಸ್ಪೆನ್ಷನ್ ಇರುತ್ತೆ, ಹಾಂ,
ಅದೇ ಸ್ಪ್ರಿಂಗು ಇವು ಇರ್ತವಲ್ಲ, ಕ್ಯಾಬಿನ್ ಇದು ಮಾಡ್ತದಲ್ಲ, ಅದರಿಂದ ಏನೂ ಇಲ್ಲ.
ಸ್ಮೂತ್ ಆಗಿರುತ್ತೆ.
ಮತ್ತು ಯಾವ ಗಾಡೀಲಿ ಯಾವ ಗಾಡೀಲೂ ಸೇಫ್ಟಿ ಅಂತ ಯಾವುದೂ ಇಲ್ಲ ಅಣ್ಣ.
ಇದು ಯಾವುದಕ್ಕೂ ಸೇಫ್ಟಿ ಇಲ್ಲ.
ಹಾಂ ಹಾಂ ಯಾವ ಗಾಡಿ ಅಂತಲ್ಲ, ನೀವು ಲೇಲ್ಯಾಂಡಲ್ಲೂ ಸೇಫ್ಟಿ ಇಲ್ಲ, ಭಾರತ್ ಬೆಂಜಲ್ಲೂ ಸೇಫ್ಟಿ ಇಲ್ಲ,
ಓಕೆ, ಭಾರತ್ ಬೆಂಜಲ್ಲೂ ಸೇಫ್ಟಿ ಇಲ್ಲ.
ಯಾವ ಗಾಡಿಲೂ ಸೇಫ್ಟಿ ಇಲ್ಲ ಅಣ್ಣ.
ಓಕೆ, ತುಂಬ ಜನ ಹೇಳ್ತಾರಲ್ವ ಈ ಕಟ್ಸಿರೋ ಕ್ಯಾಬಿನಲ್ಲಿ ಸ್ವಲ್ಪ ಸೇಫ್ಟಿ ಬರುತ್ತೆ ಅಂತ,
ಯಾವ ಖರ್ಚು ಏನೇಂದ್ರು ಅಣ್ಣ, ವಾಡಿ ಅಣ್ಣ ಓಡ್ಸೋದ್ರಲ್ಲಿ ಮೀಡಿಯಮ್ಮು ನಾವಂತಲ್ಲ ಅಣ್ಣ, ನಾನೇ ಡ್ರೈವರೇ. ಏನಪ್ಪ ಅಂದರೆ ನಮ್ದೆಷ್ಟು ತೂಕ ಇರ್ಬೇಕು ಅಷ್ಟು ಗಾಡಿ ಓಡಿಸ್ಬೇಕು.
ಟನ್ನೇಜ್ ಕೆಪಾಸಿಟಿನ
ಟೆನ್ನೇಜ್ ಅಂತಲ್ಲ, ನಾವು ಫೀಲ್ಡ್ ಹೊಡಿಯೋದ್ರಲ್ಲಿ ಏನು ಕಿರೀಟ ಯಾರೂ ಕೊಡಲ್ಲ, ಓನರು ಕಿರೀಟ ಕೊಡಲ್ಲ, ಅವಾರ್ಡ್ ಏನೂ ಕೊಡಲ್ಲ.
ಏನು ಅವಾರ್ಡ್ ಇಲ್ಲ.
ನಮ್ಮ ಸೇಫ್ಟಿ ಗಾಡಿ ಸೇಫ್ಟಿ ನೋಡ್ಕೊಂಡು ಓಡಿಸ್ತಾರೆ ಬೆಸ್ಟು.
ಓಕೆ, ಬೆಸ್ಟು.
ಅಲ್ಲ ಯಾವ ಗಾಡಿ ಆದರೂ ಅಷ್ಟೇ, ಭಾರತ್ ಬೆಂಜ್ ಆದರೂ ಅಷ್ಟೇ, ಲೇಲ್ಯಾಂಡ್ ಆದರೂ ಅಷ್ಟೇ, ಟಾಟಾ ಗಾಡಿ ಆದರೂ ಅಷ್ಟೇ,
ಎಲ್ಲ ವೆಹಿಕಲ್ ಬಂತು.
ಹ್ಞೂ ಎಲ್ಲ ವೆಹಿಕಲಲ್ಲೂ ನಮ್ಮ ಕೆಪಾಸಿಟಿ ಅಣ್ಣ, ಎಷ್ಟು ನಾವು ನೀವು ಇದಾಗಿ ಹೋಗ್ತೀವೋ ಅಷ್ಟು ನಮ್ಮದು ಎಲ್ಲ ಸೇಫ್ಟಿನೇ ಐತೆ.
ಓಕೆ, ಕಂಟ್ರೋಲಲ್ಲಿ ಹೋಗ್ತೀರ.
ಅಲ್ಲ, ನಾವು ಕರೆಕ್ಟಾಗಿ ಹೋಯ್ತಿರೋರು ಮುಂದೆ ಬರೋನ್ ಕರೆಕ್ಟಾಗಿರ್ಬೇಕಲ್ಲ, ಅದು ಹೇಳೋಕ್ಕಲ್ಲ.
ಹೌದು
ನಾವು ಹೇಳೋದಲ್ಲಿ, ನಾವು ಹೋಗೋದಲ್ಲಿ ಅದು ಗೊತ್ತಿಲ್ಲ, ಮುಂದೆ ಅವ್ನು ಕರೆಕ್ಟಾಗಿ ಬರ್ತಾನೆ ಏನು ಅಂತ ನಮ್ಗೆ ಗೊತ್ತಾಗಲ್ಲ.
ಹೌದು ಹೌದು, ಅವನಿಗೆ ಗೊತ್ತಿರಬೇಕು.
ಅವ್ನು ಗೊತ್ತಿರ್ತದೆ, ಅದು ಮಾತ್ರ ನಾವು ಹೇಳೋಕ್ಕಲ್ಲ.
ಓಕೆ. ಹೌದು.
ನಮ್ದು ಎಷ್ಟು ಅಂದರೆ ಡ್ರೈವರ್ ಡಿಪಾರ್ಟ್ಮೆಂಟಲ್ಲೇ ಎಷ್ಟು ತಾಳ್ಮೆಗೆ ಹೋಯ್ತೀವಿ ಅಷ್ಟು ಒಳ್ಳೇದಣ್ಣ.
ಸೇಫ್ ಆ್ಯಂಡ್ ಸೆಕ್ಯೂರ್ ಆಗಿರ್ತೀರ.
ಹಾಂ, ಹೋಗ್ಬಿಟ್ಟು ಇರೋ ಬೇಗ ಹೊಡೆದ್ಬಿಟ್ರೆ ಕಿರೀಟ ಯಾರೂ ಕೊಡಲ್ಲ ಅಣ್ಣ. ಯಾಕೆ ಹೇಳು, ಈಗ ಮನೆ ಮಕ್ಕಳು, ಹೆಂಡ್ರು ಮಕ್ಕಳು, ತಾಯಿ, ಅಯ್ಯೋ ನನ್ನ ಮಗ ಅಲ್ಲೋಗಿರ್ತಾನೆ ಅಂತ ಯೋಚನೆ ಮಾಡ್ತಾ ಇರ್ತಾರೆ.
ಹೌದು.
ಅದಕ್ಕಿಂತ ಒಂದು 10 ನಿಮಿಷ ಏನಪ್ಪ ಅಂದರೆ, ಏನೀಗ ಅರ್ಧ ಗಂಟೆ ಒಂದು ಅಂದರೆ 70ಲ್ಲೇ ಹಿಡ್ಕೊಂಡು ಹೊಂಟೋಗ್ಬಿಟ್ರು ಏನು, ನಾವು ನಿಧಾನಕ್ಕೆ 40-50ಲ್ಲಿ ಹೋದ್ರು ಅವನು ಒಂದು ಅರ್ಧ ಗಂಟೆ ಮುಂಚೆ ಹೋಗಿರ್ತಾನೆ, ನಾವು ಅರ್ಧ ಗಂಟೆ ಲೇಟ್ ಆಗೋಯ್ತೀವಿ ಅಷ್ಟೇ.
ಓಕೆ. ಇದು ಟೈಮಿಂಗ್ಸ್ ಲೋಡ್ ಏನು ಹೊಡೆಯೋದಿಲ್ಲ ಅಲ್ವಾ ನೀವು?
ಹಾಂ, ಅದೇ ಟೈಮಿಂಗ್ಸ್ ಇದ್ದಾಗ ಹೊಡಿಲೇಬೇಕಣ್ಣ.
ಟೈಮಿಂಗ್ಸ್ ಲೋಡು ಟೈಮಿಂಗ್ಸ್ ಹೋಗ್ತೀರಾ?
ಹ್ಞೂ, ಟೈಮಿಂಗ್ಸು ಹೊಡಿತೀವಿ, ತರಕಾರಿ ಇದ್ರು ಹೊಡಿತೀವಿ.
ಯಾವ ಕಡೆ ಹೋಗ್ತೀರಾ
ನಾವೀಗ ಜಾಸ್ತಿ ಇದರೆಲ್ಲ ಅವಾಗ ಮಾಮೂಲಿ ಹೊಸಪೇಟೆ, ಬೆಂಗಳೂರು, ಮಂಗಳೂರು ಅಷ್ಟೇ ಹೊಡಿತಿದ್ದು ಅವಾಗ ಇದ್ದಾಗ ಲೇಲ್ಯಾಂಡಲ್ಲಿ.
ಇವಾಗ? ಓಕೆ.
ಈಗ ಹೈದ್ರಾಬಾದು, ಕೇರಳ, ಹಾಂ, ಯಾವುದೇ ಟೈಮಿಂಗ್ಸ್ ಇದ್ದರೆ ಹೊಡಿತೀವಿ.
ಟೈಮಿಂಗ್ಸ್ ಹೋಗ್ತೀರಾ? ಟೈಮಿಂಗ್ಸು. ಓಕೆ. ಯಾವ ಥರ ಲೋಡು ಟೈಮಿಂಗ್ಸಲ್ಲಿ?
ಅದೇ ಇವಾಗ ನಾಳೆ ಬೇಕೇ ಡೆಲಿವರಿ ಬೇಕೇ ಬೇಕು ಅಂದರೆ, ಇವತ್ತು ಲೋಡ್ ಆಯ್ತು ಅಂದರೆ ನಾಳೆಗೆ ಬೇಕೇ ಬೇಕು ಅಂದರೆ, ನಾಳೆಗೆ ನಾಡ್ದು ಡೆಲಿವರಿ ಬೇಕು ಅಂದರೆ ಹೊಡಿಲೇಬೇಕು. 700 ಕಿಲೋಮೀಟ್ರ್ ಅಂದರೆ ಇವತ್ತು ಬೆಳಗ್ಗೆ ಒಂದು 10 ಗಂಟೆ ಮಧ್ಯಾಹ್ನ ಒಂದು 12 ಗಂಟೆಗೆ ಲೋಡ್ ಮಾಡಿಕೊಟ್ರೆ ನಾಳೆ ನೈಟು ಬಾರ್ಡ್ರಲ್ಲಿ ಇದೈತೆ, ಅಲ್ಲಿ ಫಾರೆಸ್ಟ್ ಐತೆ, ಫಾರೆಸ್ಟ್ 8 ಗಂಟೆ ಒಳಗೆ ಪಾಸ್ ಆಗಿಬಿಡ್ಬೇಕು ನೈಟು.
ಯಾವ ಫಾರೆಸ್ಟಲ್ಲಿ?
ಅಲ್ಲಿ ಮೈಸೂರು ಅಥವಾ ಗುಂಡ್ಲುಪೇಟೆ.
ಅಲ್ಲಿ.
ಹಾಂ, ಅಲ್ಲಿ ಪಾಸ್ ಆಗಿಬಿಟ್ರೆ ಅಲ್ಲಿಂದ ಒಂದು 2 ಅವರ್ 3 ಅವರ್ ಮನೆಗೆ ಬೆಳಗ್ಗೆ ಹೋಗಿ ಡೆಲಿವರಿ ಕೊಡ್ಬೋದು.
ಓಕೆ. ಡೆಲಿವರಿ ಎಷ್ಟು ಅವರ್ ಟೈಮಿಂಗ್ ಕೊಡ್ತಾರೆ ಸರ್?
ಹಾಂ, ಟೈಮಿಂಗ್ಸ್ ಗಿಮಿಂಗ್ಸ್ ಏನಿಲ್ಲ, ನಾವು ಖಾಲಿ ಮಾಡಲೇಬೇಕು ಅಂದೆ ಇವತ್ತು ಅಲ್ಲ ನಾಡ್ದು ಹೋಗಿ ಖಾಲಿ ಮಾಡ್ತೀನಿ ಅಂದ, ಖಾಲಿ ಬೇಕೇ ಬೇಕು ಮಾಲು ಅಂದರೆ ಹೊಡಿತೀವಿ ಅಷ್ಟೇ.
ಎಷ್ಟು? ಓಕೆ. ನಿಮಗೂ ಜಾಸ್ತಿ ಟ್ರಿಪ್ ಆಗತ್ತೆ ಅಂತ.
ಹ್ಞೂ, ನಮಗೂ ಹಣ ಈಗ ಗಾಡಿ ಓಡಿದ್ರೆ ನಮ್ಗೆ ದುಡ್ಡು, ಈಗ ಓನರ್ಗೂ ಉಳಿಬೇಕು, ನಮಗೂ ಉಳಿಬೇಕು.
ಹೌದು
ಈಗ ಪಾಪ ನಾವು ಅವರು ಓನರು, ಏಯ್ ಓನರ ಹೆಂಗಾರ ಬಂಡವಾಳ ಹಾಕ್ತಾನೆ, ಏನಾರ ಮಾಡ್ತಾನೆ, ಕೆಚ್ ಬಿಸಾಕನ, ಆ ಥರ ಎಲ್ಲ. ಈ ಅನ್ನ ಓನರ್ ಏನಾರ ಅನ್ಕೊಳ್ಳಿ ಅಣ್ಣ, ದುರಹಂಕಾರ ಮಾಡಲಿ, ಗಾಡಿ ಏನು ಮಾಡಿರ್ತವೆ ಇವು ಅನ್ನ ನಮ್ಗೆ ಕೊಡ್ತವೆ.
ಹೌದು, ನೀವು ಹೇಳ್ದಾಗ ಕೇಳುತ್ತೆ.
ಹಾಂ, ಹೆಂಗಾರ ರುಬ್ಬೋರು ಹೋಯ್ತೀನಿ ಅಂತದೆ. ಗಾಡಿ ಏನು ಮಾಡಿರಲ್ಲ ಅಣ್ಣ, ಇದು ನಾವು ಅದು ಇದು ದೇವರು ಅನ್ಕೊಂಡೆ ನಾವು ಓಡಿಸೋದು, ಇದೆಲ್ಲ ಅನ್ನ ಕೊಡ್ತೀವಿ.
ಓ
ಡ್ರೈವ್ ಓನರ್ಗಳು ಮೋಸ ಮಾಡಿದ್ರು ಗಾಡಿ ಯಾವತ್ತೂ ಮೋಸ ಮಾಡೋಕೆ ಹೋಗಲ್ಲ ನಮಗೆ.
ಹೌದು, ಇದಂತೂ ನಿಜ.
ಅಣ್ಣ ಯಾವ ಈಗ ಒಂದಲ್ಲ ಒಂತವೆ ಯಾವ್ದಾರ ದುಡ್ಡು ಕೊಡ, ಯಾವ್ದಾರ ರೀತಿಲಾರ ಒಂದಾರ ದುಡ್ಡು ಮುಂದೆ ಬರ್ತದೆ.
ಗಾಡೀಲಿ ಲಾಸ್ ಅಂತೂ ಆಗೋದಿಲ್ಲ.
ಹಾಂ, ಲಾಸ್ ಏನು ಆಗಲ್ಲ ಅಣ್ಣ.
ಓಕೆ.
ಯಾಕೆಂದರೆ ಇದು ನಂಬ್ಕೊಂಡು ನಾವು ಗಾಡಿ ಯಾವುದೇ ಗಾಡಿ ಓಡಿಸ್ಲಿ, ಇದೇ ನಮ್ಮದು ಇದು ಲಕ್ಷ್ಮಿ ಅಂದ್ಕೊಂಡು ಓಡಿಸ್ತೀವಿ.
ಆ ಥರ.
ಅದು ಯಾರದೇ ಗಾಡಿ ಆಗಿರಲಿ.
ಯಾರದೇ ಗಾಡಿ ಅಲ್ಲ ಅಣ್ಣ, ಎಂಥ ದುಶ್ಮನೆ ಆಗಿರಲಿ ಏನೇ ಆಗಿರಲಿ, ನಾವು ಮಾತ್ರ ಅಣ್ಣ ಲಕ್ಷ್ಮಿ ಲಕ್ಷ್ಮಿನೇ ಅಣ್ಣ.
ಓಕೆ. ಹೌದು.
ಯಾವ ಗಾಡಿ ಈ ಹೊತ್ತು ಈ ಗಾಡಿನೇ ಬೇಡ ಅಂದ್ಬಿಟ್ಟು ಬೇರೆ ಗಾಡಿಗೆ ಹತ್ತಿಸ್ಲಿ, ಅದು ಲಕ್ಷ್ಮಿನೇ.
ಅದು ನಿಮ್ಮದೇ ಗಾಡಿ ಅಂತ ಓಡಿಸ್ತೀರಾ?
ನಮ್ಮದೇ ಅಂತಾನೆ ನಾವು ಸೇಫ್ಟಿ. ಯಾಕೆ ಅಣ್ಣ ಇದರಲ್ಲಿ ನಾವು ಈಗ ನಮ್ಮ ನಂಬ್ಕೊಂಡು ಈಗ ನಾವು ಓಡಿಸ್ಬೋದಣ್ಣ, ಹೆಂಗೆ ಬೇಕಂಗೆ ರುಬ್ಬೋದು, ಯಾರು ಕೇಳ್ತಾರೆ?
ಹೌದು.
ಏನಿಲ್ಲ. ಒಂಚೂರು ಹೆಚ್ಚು ಕಮ್ಮಿ ಆದರೆ
ನಿಮ್ಮ ಮೇಲೆ ಬರುತ್ತೆ.
ನಮ್ಮ ಮೇಲೇನಿಲ್ಲ ಬಿಡೋ ಒಂಡು. ಈಗ ಏನಪ್ಪ ಏನು ಮಾಡೋಕ್ಕಲ್ಲ, ಈಗ ಕೇಸ್ ಹಾಕ್ತಾರೆ, ಹಂಗೆ ಸ್ಟೇಷನ್ ಕೋರ್ಟ್ಗೆ ಹೋಗ್ತೇವೆ, ಇದು ಬರ್ತೈತಿ. ಆಳಿಯಕ್ಕಿಂತ ಅದೇ ಸೇಫ್ಟಿಯಾಗಿ ಹೋಗ್ಬಿಟ್ರೆ ಒಂದು ಅರ್ಧ ಗಂಟೆ.
ನೀವು ಸೇಫ್ ಆ್ಯಂಡ್ ಸೆಕ್ಯೂರ್ ಆಗಿರ್ತೀರಲ್ಲ.
ಅದು ಓನರ್ಗೂ ತಲೆನೋವು ಇರಲ್ಲ, ಡ್ರೈವರ್ಗೂ ಏನು ಯೋಚನೆ ಇಲ್ಲ, ಆರಾಮಾಗಿ ಯೋಚನೆ ಇಲ್ದಂಗೆ ಹೋಗ್ಬೋದಾ?
ಹೌದು. ಓಕೆ. ಹೌದು.
ಅದಕ್ಕೋಸ್ಕರ ನಾವು ಈಗ ನಿನ್ನೆ ಲೋಡಾಗಿದ್ದು, ನಿನ್ನೆ ಎಷ್ಟು 10-11 ಗಂಟೆ ಬಿಲ್ ಕೊಟ್ಟ.
ನೈಟು ಎಲ್ಲಿಂದ?
ಹಾಂ, ಬಳ್ಳಾರಿಯಿಂದ.
ಓಕೆ, ಸ್ಟೀಲ್ ಅಲ್ವಾ?
ಹಾಂ, 25 ಟನ್ ಐತೆ.
ಓಕೆ.
ಖಾಲಿ ಕೊಟ್ಟಾನೆ ಆರಾಮಾಗಿ. ಯಾಕಪ್ಪ ಅವರು ನಾಳೆ ಬಾ ಅಂದರು, ಮೇಡಮ್ ಅವ್ರು ನಾಳೆ ಬರೋಕ್ಕಾಗಲ್ಲ, ಮಂಗಳವಾರ ಬಂದು ಭಾನುವಾರ ಸೋಮವಾರ ನೈಟು ಬಂದು ಸೇರ್ಕೋತೀನಿ, ಮಂಗಳವಾರ ಖಾಲಿ ಆಯ್ತದೆ ಅಷ್ಟೇ.
ಅಷ್ಟೇ ಹೇಳಿದ ಟೈಮಿಂಗ್
ಒಂದು ದಿವಸ ಅಣ್ಣ, ಒಂದು ದಿವಸ ಏನಪ್ಪ ರಿಸ್ಕ್ ಏನಿಲ್ಲ. ಈಗ ಬೇಗ ಒಂದು 4, 3:30 4 ಗಂಟೆಗೆ ಬಿಲ್ ಕೊಟ್ಟಿದ್ರೆ ಇವತ್ತು ಹೋಗಿ ಖಾಲಿ ಮಾಡ್ಬೋದಾಯ್ತು.
ಟೈಮಿಂಗ್ ಬೇಗ ಬಿಲ್ ಕೊಟ್ಟಿದ್ದೀರಿ.
ಬೇಗ ಬಿಲ್ ಕೊಟ್ಟಿದ್ರೆ ಬೇಗ ಖಾಲಿ ಮಾಡ್ಬೋದಾಯ್ತು
ಎಷ್ಟು ದಿನಕ್ಕೊಮ್ಮೆ ಟ್ರಿಪ್ ಆಗುತ್ತೆ ಸರ್ ಈ ಕರ್ನಾಟಕ?
ಅಣ್ಣ. ಲೋಡ್ ಇದ್ದಂಗೆ.
ಲೋಡ್ ಇದ್ದಂಗೆ.
ಹಾಂ, ಅಲ್ಲ ಟ್ರಿಪ್ ಇದ್ರೆ ಅಣ್ಣ, ಟ್ರಿಪ್ ಆದರೂ ನಮಗೂ ಒಳ್ಳೇದೇ, ಯಾಕೆಂದರೆ ನಮ್ಗೆ ದುಡ್ಡು ಆಯ್ತದೆ, ಓನರ್ಗೂ ದುಡ್ಡು ಉಳಿತದೆ.
ಜಾಸ್ತಿ ಅಂದರೆ ಎಷ್ಟು ಮಾಡ್ಬೋದು? ಹ್ಞೂ ಸರ್
ಈಗಿನ ಪೊಸಿಷನಲ್ಲಿ ನೋಡಿದ್ರೆ ಕಿತ್ತೋಗಿರೋ ಬಾಡಿಗೆ.
ಇವಾಗ ಓಕೆ,
ಹಾಂ, ಈಗ ಹೋದ್ರೆ ಈಗ ಓನರ್ಗೇನ ಈ ಗಾಡೀಲಿ ಏನೋ ಒಂದು ಲೆಕ್ಕ ಹಾಕೊಂಡ್ರು ಈಗ 45,000 ಬಾಡಿಗೆ, 45,000 ಬಾಡಿಗೆ ಆದ್ರೂ ಈಗ 15,000 ರೂಪಾಯಿ ಡೀಸೆಲು, 3,000 ಅಡ್ವಾನ್ಸು, ಒಂದು 20,000 ಖರ್ಚು ಬರ್ತದೆ ಅಂದ್ಕೊಳ್ಳಿ. ಈಗ 20,000 ಹೋದ್ರು 5,000 ಡ್ರೈವರ್ಗೆ 5,000 6,000 ಬೇಟ ತೆಗೆದ್ರು ಒಂದು ಅಮ್ಮಮ್ಮ ಅಂದರೆ ಒಂದು 20,000 15,000 ಉಳೀತದೆ.
ಒಂದು ಸೈಡಿಂದ.
ಹ್ಞೂ, ಒಂದು ಸೈಡದು ಈಗ ಬಂದಿರೋದು.
ಹೌದು.
ಟೋಲು ಗೀಲೆಲ್ಲ ಸೇರ್ಕೊಂಡು 5,000 ತೆಗೆದ್ರು ಒಂದು 20, 15,000 20,000 ಉಳೀತದೆ.
ಓಕೆ, ಇವಾಗ ಯಾವ ಲೈನ್ ಬೆಸ್ಟ್ ಸರ್ ಲಾರಿಗಳಿಗೆಲ್ಲ?
ಹಾಂ
ಇವಾಗ ಯಾವ?
ಅಣ್ಣ, ಯಾವ ಕಡೆ ಅಂತ ಏನಿಲ್ಲ ಅಣ್ಣ, ಓಡ್ಸೋಕ್ಕೆ ಯಾವ ರೂಟು ಈ ರೂಟು ಅಂತ ಏನಿಲ್ಲ,
ಹೌದು, ಎಲ್ಲಿ ಬಾಡಿಗೆ ಬರುತ್ತೆ ಹೋಗ್ತೀರಾ?
ಅಲ್ಲಿ ಬಾಡಿಗೆ ಚೆನ್ನಾಗಿರ್ಬೇಕಷ್ಟೆ. ಈಗಿನ ಬಾಡಿಗೆಯಲ್ಲಿ ಏನೂ ಇಲ್ಲ. ಈಗ ಹೆಂಗೆ ಗೊತ್ತಾ, ಈಗ ಓನರ್ಗಳು ಉದ್ಧಾರ ಆಯ್ತಲ್ಲ, ಡ್ರೈವರ್ಗಳು ಇದಾಯ್ತಲ್ಲ, ಟ್ರಾನ್ಸ್ಪೋರ್ಟರು ಉದ್ಧಾರ ಆಯ್ತಾರೆ.
ಹೇಗೆ ಹೇಗೆ
ಹ್ಞೂ, ಈಗ ಕಮಿಷನು ಅದರಲ್ಲೂ 50 ರೂಪಾಯಿ ಕಮಿಷನ್ ಇಟ್ಕೊಂಡಿರ್ತಾರೆ.
ಪ್ರತಿ ಟನ್ನಿಗೆ?
ಹ್ಞೂ, ಒಂದು ಟನ್ನಿಗೆ.
ಒಂದು ಗಾಡಿಯಿಂದ?
ಹ್ಞೂ, ಒಂದು ಗಾಡಿಗೆ 25 ಟನ್ನ.
ಹೌದು.
ಈಗ ಮಾಮೂಲಿ ಇದು ಯಾವ್ದಪ್ಪ ಆಫೀಸ್ ಫೀಸು ಅಂದ್ಬಿಟ್ಟು 1,000 ರೂಪಾಯಿನ 1,500 ಇರ್ತದೆ.
ಯಾವ 12 ವೀಲಿಗೆ?
ಹಾಂ,
ದೊಡ್ಡ ಗಾಡಿಗೆ ಮತ್ತೆ ಇನ್ನೂ ಜಾಸ್ತಿ ಆಗುತ್ತೆ.
ಅಲ್ಲಲ್ಲ, ಒಂದು ಗಾಡಿಗೆ 1,000 ರೂಪಾಯಿ ಫಿಕ್ಸ್ ಆಫೀಸ್ ಕಮಿಷನ್ ಅಂತ.
ಅದು ಯಾವುದೇ ಗಾಡಿ, ಅದು ಯಾವುದೇ ಗಾಡಿಗಿರಲಿ.
ಹಾಂ, ಅದರಲ್ಲೂ 50 ರೂಪಾಯಿ ಕಮಿಷನು.
ಓಕೆ,
ಅದೇ ಹೇಳ್ತಲ್ವಾ, ಟ್ರಾನ್ಸ್ಫರರು ಇದಾಯ್ತಾರ ಹೊರತು ಲಾರಿಯರು ಯಾರು ಓನರ್ ಅಂತಲ್ಲ, ಯಾರು ಇದು ಆಯ್ತಲ್ಲ, ಆ ಥರ ಆಗ್ಬಿಡೋದು ಇದೆ ಈಗ.
ಆ ಥರ ಆಗಿಬಿಟ್ಟಿದೆ ಬಿಸ್ನೆಸ್ಸು. ಓಕೆ, ಇವಾಗ ಈ Bharat Benz BS3 ಗಾಡಿ ಹೇಗೆ ಓಡಿಸ್ಲಿಕ್ಕೆಲ್ಲ?
ಅದು ಅಷ್ಟೇ ಅಣ್ಣ, ಹೇಳ್ತಲ್ವಾ, BS3 ಅದು ಅಷ್ಟೇ, 6 ಆದರೂ ಅಷ್ಟೇ. ಅದೆಲ್ಲ ಅಂದರೆ 14 ಇಲ್ಲ 16 ಇಲ್ಲಲ್ಲಿ 9 ಗೇರು,
ಇದಕ್ಕೆಲ್ಲ ಎಷ್ಟು ಗೇರ್ ಬರುತ್ತೆ ಸರ್?
ಇದು 6 ಗೇರು.
ಓಕೆ ಸರ್, ಘಾಟಲ್ಲೆಲ್ಲ ಹೇಗೆ ಸರ್? ಸ್ವಲ್ಪ ಜನ ಹೇಳ್ತಾರೆ ಸ್ವಲ್ಪ ಡಿಫ್ರೆಂಟ್ ಅಂತ ಭಾರತ್ ಬೆಂಜ್ ಗಾಡಿ ಘಾಟಲ್ಲೆಲ್ಲ ಓಡಿಸೋದು.
ಗಾಡಲ್ಲ ಅದು ಹೇಳ್ತಲ್ವಣ್ಣ, ಗಾಡಲ್ಲಿ ಹೋಯ್ತಿದ್ರೆ ಗಾಡಿ ಹೋಯ್ತಾ ಇದೆ ಅಂತ ನಿಲ್ಸ್ ಮೂವ್ ಮಾಡ್ತೀನಿ ಅಂದ್ರೆ ಹಿಂಸೆ.
ಮೂವ್ ಆಗಲ್ವಾ?
ಮೂವ್ ಆಗ ಮೂವ್ ಆಯ್ತದೆ, ಆಫ್ ಕ್ಲಚ್ ಇಟ್ಕೊಂಡು ಮೂವ್ ಮಾಡಕ್ ಹೋಗ್ತೀವಾ, ಕ್ಲಚ್ ಲೋಡಿಂಗ್ ಹೋಗಿ
ಸಡನ್ ಎಷ್ಟು ಬರುತ್ತೆ ಅದಕ್ಕೆ ಖರ್ಚು?
ಬರ್ತದೆ, ಒಂದು ಚಿಲ್ಲರೆ ಆಗೋಯ್ತದೆ.
ಅಂದರೆ 1.5 ಲಕ್ಷನಾ
ಹಾಂ, 1 ಲಕ್ಷ ಬೇಕೇ ಬೇಕಾಯ್ತದೆ.
ಕ್ಲಚ್ ಲೋಡಿಂಗ್ ಹೋದರೆ?
ಹ್ಞೂ, ಈಗ ಏನಾರ ಈಗ ಇಲ್ಲೇ ನಮ್ಗೆ ಗೊತ್ತಿರೋ ಪ್ಯೂರ್ ಲೇಬರು ಈಗಿನ ಈ ಪೊಸಿಷನಲ್ಲಿ ಒಂದು ಸ್ಟಾರ್ಟ್ ಮಾಡೋಕೆ ಗಾಡಿ ಅವತ್ತು ಕೇರಳದಲ್ಲಿ ಗಾಡಿ ಆಫ್ ಆಗೋಯ್ತು ನಂದು, ಇದೇ ಗಾಡಿ.
ಇದೇ ಗಾಡಿ? ಓಕೆ,
ಒಂದು ಬ್ಯಾಟ್ರಿ ಒಂದು ವೀಕ್ ಇತ್ತು, ಅದು ಗಾಡಿ ಸ್ಟಾರ್ಟ್ ಮಾಡೋಕ್ಕೆ ಅವನು ಅಲ್ಲಿಂದ ಎಷ್ಟು 10 ಕಿಲೋಮೀಟ್ರ್ ಬಂದಿದ್ಕೆ ಎಷ್ಟು ತಗೋಬೋದು, 1,500 ತಗೊಂಡು.
ಎಷ್ಟು? 1,500.
ಹಾಂ, ಇಲ್ಲ ಅಲ್ಲಿ ಕೊಡಲೇಬೇಕು, ಕೊಟ್ಟಿದ್ದೀನಿ 1,500.
ನೀವು ಕೊಡಲೇಬೇಕು, ಬೇರೆ ಆಪ್ಷನ್ ಇಲ್ಲ. ಹ್ಞೂ,
ಒಂದು ಬ್ಯಾಟ್ರಿ ತಂದು ಸ್ವಲ್ಪ ಇಕ್ಕಿ ಜಂಪ್ ಮಾಡಿಕೊಟ್ಟಿದ್ಕೆ 1,500.
ಅಷ್ಟು ಆ ಥರ ಡಿಮ್ಯಾಂಡ್ ಮಾಡ್ತಾರೆ.
ಹ್ಞೂ, ಈ ಎಲ್ಲ ಕಡೆ ಅಂತ ಇದೇ ಕರ್ನಾಟಕಕ್ಕೆ ಅಂತಲ್ಲ, ಎಲ್ಲ ಕಡೆನೂ ಇದೇ ನಡೀತಾ ಇರೋದು.
ಇದೇ ಲಾರಿಯವರನ್ನು ದೋಚೋದು.
ಹ್ಞೂ, ಅಷ್ಟೆ, ಏನು ಮಾಡೋಕ್ಕಲ್ಲ, ವಿಧಿ ಇಲ್ಲ, ಹಂಗೆ ಮಾಡಿಸ್ಕೊಳ್ಳೇಬೇಕು.
ಓಕೆ, ಆ ಥರ.
ಈಗ ಅವ್ರನ್ನೇ ದೇವರು, ಈಗ ದುಡ್ಡು ಮಕ ನೋಡೋಕ್ಕಲ್ಲ, ಈ ಗಾಡಿ ಸೇಫ್ಟಿಯಾಗಿ ಹೋಗ್ಬೇಕಲ್ಲ ನಮಗೆ, ಆ ಯೋಚನೆ ಮಾಡ್ಬೇಕಲ್ಲ.
ಹೌದು, ಲೋಡ್ ಮಾಡಿದ್ದು ಮುಡಿಸ್ಲೇಬೇಕಲ್ವಾ?
ಮುಡ್ಸ್ತಾನ ಅದೇ ನಂದು ಖಾಲಿ ಗಾಡಿ ಅವತ್ತು ಬರೋನಾಗ ನಾನು ಅದೇ ಹೈದರಾಬಾದ್ ಕಲ್ಲು ತುಂಬ್ಕೊಂಡೋಗಿದೆ, ಕಲ್ಲು ತುಂಬ್ಕೊಂಡೋಗಿ ಖಾಲಿ ಮಾಡ್ಕೊಂಡು ಬತ್ತಾದ MT Mangaluru MT ಬರ್ತೀವಿ ಕ್ಯಾಲಿಕೇಟಿಂದ.
ಓಕೆ,
ಆವಾಗ ಅಲ್ಲಾಗಿದ್ದು.
ಅಲ್ಲಾಗಿರೋದು
ಹ್ಞೂ, ನಂದು ಬರೀ ಖಾಲಿ ಗಾಡಿ ಬರೋನಾಗ ಬ್ಯಾಟ್ರಿ ವೀಕಿತ್ತು, ಅದು ಲೆಕ್ಕ ಆಯಿತು, ಸ್ವಲ್ಪ ಆಗ್ಬೇಕಿತ್ತು, ಸ್ವಲ್ಪ ಆಯ್ತಿತ್ತು. ಅವತ್ತು ಡೀಸೆಲ್ ಹಾಕ್ಸ್ದೆ, ಆ ಗಾಡಿ ಆಫ್ ಮಾಡಿದೆ, ಏರ್ ತೊಗೊಂಡಂಗೆ ಗಾಡಿ ಸ್ಟಾರ್ಟ್ ಆಗಲಿಲ್ಲ ತಿರ್ಗಾ.
ಹಾಗೆ
ಹಾಂ, ಆಮೇಲೆ ತಿರ್ಗಾ ಹೋಗಿ ಬ್ಯಾಟ್ರಿ ಕರ್ಕೊಂಬಂದೆ, ತಿರ್ಗಾ ಕಲೆಕ್ಷನ್ ಕೊಟ್ಟಿಟ್ಗೆ ಒಂದೇ ಕಿಕ್ ಸ್ಟಾರ್ಟು.
ಸ್ಟಾರ್ಟ್ ಆಯಿತು.
ಹ್ಞೂ
ಸ್ವಲ್ಪ ಬ್ಯಾಟ್ರಿ ವೀಕ್ ಇರೋದಕ್ಕೆ.
ಹಾಂ, 1,500. ಏನು ಎಲ್ಲಿ ಹೋಗ್ಬೇಕಣ್ಣ ಅಂತ 4-5 ಗಾಡಿ ಸಿಕ್ಬಿಟ್ರೆ ಒಳ್ಳೆ ಅವನು ಒಳ್ಳೆ ಇದೆ ಮಾಡ್ಕೋಬೋದು. ನಾವು ಒಂದೊಂದು ಸತಿ ಅದೇ ಯೋಚನೆ ಮಾಡ್ತೀವಿ, ಅದೇ ಬೆಸ್ಟು ನಮಗೆ ಅಂತ.
ನಮಗೂ ಏನೇನಣ್ಣ ಊರಲ್ಲಿ ಜಮೀನು ಐತೆ, ಎಲ್ಲ ಐತೆ ಊರ ಕಡೆನೂ. ಏನಪ್ಪ ಅಂದರೆ ಇರೋ ವಸಿ ಸಾಲ ಗೀಲ ಮಾಡ್ಕೊಂಡಿರ್ತೀವಲ್ಲ, ಅದಕ್ಕೋಸ್ಕರ ಇರೋ ಕೈಲಿ ಹೆಂಗಿದು ಕಸುವೈತೆ, ಚೆನ್ನಾಗಿರೋನಾಗ ಏನಾರ ಮಾಡ್ಕೋಬೇಕು.
ಹೌದು. ಯಾವುದು ಬೆಸ್ಟ್ ಸರ್? ಈ ಲಾರಿ ಫೀಲ್ಡ್ ಬೆಸ್ಟಾ, ಈ ಜಮೀನಲ್ಲಿ ಕೆಲಸ ಮಾಡೋದು ಬೆಸ್ಟಾ?
ಅಲ್ಲ, ಹೇಳ್ಬೇಕು ಅಂದ್ರೆ ಜಮೀನಲ್ಲಿ ಕೆಲಸ ನೆಮ್ಮದಿ ಜೀವನ.
ನೆಮ್ಮದಿ ಜೀವನ.
ಹಾಂ,
ಮತ್ತೆ ಸ್ವಲ್ಪ ಸೀಸನಲ್ಲಿ ಅಷ್ಟೇ ಆಗತ್ತೆ, ಅನ್ ಸೀಸನೆಲ್ಲ ಪ್ರಾಬ್ಲಮ್ ಆಗುತ್ತೆ.
ಅಲ್ಲ ಅಲ್ಲ, ಅವಲ್ಲ ರೈತದಲ್ಲಿ ಹಣ ಇವತ್ತೇ ಮಳೆ ಹೋಯ್ತದೆ, ನಾಳೆ ಮಳೆ ಹೋಯ್ತದೆ, ನಮ್ಮ ಕೈಲಿಲ್ಲ, ಎಲ್ಲ ಭಗವಂತಂದು.
ಹೌದು ಹೌದು
ಹೇಳ್ಬೇಕು ಅಂದ್ರೆ ನೆಮ್ಮದಿ ಜೀವನ ಅಂದ್ರೆ ಕಷ್ಟ ಅಲ್ಲಿ ಸುಖ ಅಲ್ಲಿ. ಇವತ್ತು ಹಸ್ಕೊಂಡಿಲ್ಲ ಅಂದ್ರು ಮನೆಯಲ್ಲಿ ಕೇಳಿದ್ರು ಯಾರು ಕೇಳಲ್ಲ. ಇಲ್ಲಿ ಹಸ್ಕೊಂಡಿದ್ರು ಅಂದ್ರೆ ಯಾರು ಕೇಳಕ್ಕಾಯ್ತದೆ?
ಹೌದು
ಈಗ ಊರಲ್ಲಿ ಅದೇ ಹಸ್ಕೊಂಡಿದ್ರೆ ಯಾರ ಮನೆಯಲ್ಲಾರ ಉಣ್ಬಿಡ್ಬೋದು ಏನ.
ಹೌದು.
ಇಲ್ಲಿ ದುಡ್ಡು, ಅಲ್ಲಿ ಊರಲ್ಲಿ ದುಡ್ಡಿಲ್ಲ ಅಂದ್ರು ಒಂದಲ್ಲ ಒಂದು ತಿಂಗಳು ಇರ್ಬೋದು. ದುಡ್ಡಿಲ್ಲ ಅಂದ್ರೆ ಹೆಂಗಾರ ಮೇಂಟೈನ್ ಮಾಡ್ಕೊಂಡು. ಇಲ್ಲಿ ಒಂದು ತಿಂಗಳು ಅಲ್ಲ, ಇಲ್ಲಿ ಒಂದ್ ದಿವಸ ಹಿಂಗೆ ದುಡ್ಡಿಲ್ಲ ಅಂದ್ರೆ ಒಂದ್ ದಿವಸ ಇರೋಕ್ಕಾಗಲ್ಲ ಇಲ್ಲಿ.
ಹೌದು.
ಹೇಳ್ಬೇಕು ಅಂದ್ರೆ ನೆಮ್ಮದಿ ಹಳ್ಳಿ ಜೀವನ.
ಹಳ್ಳಿ ಜೀವನ.
ಹಾಂ
ಆದರೂ ಇದಕ್ಕೆ ಬಂದಿದ್ದೀರಾ ಬೇರೆ
ಹಾಂ, ಏನಪ್ಪ ಅಂದ್ರೆ ಏನಿಲ್ಲ, ನಮಗೂ ಜಮೀನು ಐತೆ, ಊರಲ್ಲಿ ಅಚ್ಚಕಡೆಗೆ ಇರ್ಬೋದು, ಊರದ್ದೇನು ಪ್ರಾಬ್ಲಮ್ ಇಲ್ಲ. ಏನಪ್ಪ ಅಂದ್ರೆ ಒಸಿ ಸಾಲ ಗೀಲ ಇತ್ವಲ್ಲ, ಈಗ ಚೆನ್ನಾಗಿರೋನಾಗ ಏನು ಮಾಡ್ಕೊಂಡು ಊರಲ್ಲೇ ಕುತ್ಕೊಂಡು ಸುಮ್ಮನೆ ಅಲ್ಲಿ ಇಲ್ಲಿ ತಿರ್ಗಾಡ್ಕೊಂಡು ಬಂದು ಕೇಮೆ ಮಾಡಿದ್ರೆ ಒಸಿ ದುಡ್ಡಾರ ಮಾಡ್ಕೋಬೋದು.
ಹೌದು ಹೌದು.
ಈಗ ಬಂಗ ಒಸಿ ಸಾಲನಾರ ತೀರ್ತದೆ, ಅದಕ್ಕೋಸ್ಕರ ಬರೋದು ಅಷ್ಟೇ.
ಅದಕ್ಕೋಸ್ಕರ.
ಹ್ಞೂ, ಈ ಸೋಕಿಗೋಸ್ಕರ ನಮ್ಗೆ ಅವೆಲ್ಲ ಬೇಡಣ್ಣ.
ಓಕೆ.
ಯಾಕಣ್ಣ ಈ ಸೋಕಿಗೆ ಬಂದು ಹಾಳು ಮಾಡಿಕೊಂಡು ಯಾರಿಗೆ ಬೇಕು ಜೀವನ ನಮ್ದು ಹಾಳ.
ಹೌದು ಹೌದು.
ಏನಾರ ಊರಲ್ಲಾರ ಇದು ಮಾಡಬೇಕು ಅಷ್ಟೇ ಅಣ್ಣ ನಮ್ಮದು.
ಅಷ್ಟೇ. Thank you, thank you so much.